53 ಬ್ಯಾಂಕುಗಳಿಂದ ಅಂಬಾನಿ 49,000 ಕೋಟಿ ಸಾಲ, ಕೇವಲ 455 ಕೋಟಿ ಕಟ್ಟಿ ಒನ್ ಟೈಮ್ ಸೆಟಲ್ಮೆಂಟ್. ಮೋದಿಜಿ ಬಡವರಿಗೆ ಬರೆ, ಶ್ರೀಮಂತರಿಗೆ ಯಾಕೆ ಉಡುಗೊರೆ? ದೇಶದ ಶ್ರೀಮಂತರು ಅಂದ್ರೆ ಜನರ ಬಾಯಿಂದ ಬರೋ ಮೊದಲ ಹೆಸರು ಅಂಬಾನಿ, adani. ಇವರಿಗೆ ಯಾವುದರಲ್ಲೂ ಕಡಿಮೆ ಇರಲ್ಲ. ಇವರು ಆಗರ್ಭ ಶ್ರೀಮಂತರು ಅನ್ನೋದು ಜನಸಾಮಾನ್ಯರ ಭಾವನೆ. ಹೀಗಿದ್ರೂ ಕೇಂದ್ರ BJP ಸರ್ಕಾರ ಬಡವರಿಗೆ ಅನುಕೂಲವಾಗುವ ಯೋಜನೆಗಳನ್ನು ಜಾರಿಗೆ ತರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದ್ರೆ ದೇಶದ ಶ್ರೀಮಂತ ಉದ್ಯಮಿಗಳಿಗೆ ಮಾತ್ರ ಅನುಕೂಲ ಮಾಡಿಕೊಡ್ತಿದೆ. ಅದು ಹೇಗೆ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅಂಬಾನಿ, adani ಎರಡು ಪ್ರತ್ಯೇಕ ಮತ್ತು ದೇಶದ ಶ್ರೀಮಂತ ಕುಟುಂಬಗಳು. ಈ ಎರಡು ಕುಟುಂಬಗಳಿಗೆ ಕೇಂದ್ರ ಸರ್ಕಾರದ ಶ್ರೀರಕ್ಷೆ ಇರುತ್ತೆ. ಆಳುವ ಪಕ್ಷಗಳು ಅಡಿಯಾಳುಗಳಾಗಿ ಕೆಲಸ ಮಾಡ್ತವೆ ಅನ್ನೋ ಮಾತುಗಳು ಇವೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ adani ಯನ್ನ ಅರೆಸ್ಟ್ ಮಾಡುವಂತೆ ಅಮೆರಿಕ ಕೋರ್ಟ್ ಬಂಧನದ ವಾರೆಂಟ್ ಜಾರಿಗೊಳಿಸಿತ್ತು. gautam adani ಮೇಲೆ ಬರೋಬ್ಬರಿ 2,200 ಕೋಟಿ ರೂಪಾಯಿ ಲಂಚದ ಆರೋಪ ಕೇಳಿ ಬಂದಿತ್ತು. ಆದ್ರೂ adani ಬಂಧನ ಆಗ್ಲೇ ಇಲ್ಲ. adani ಬೆನ್ನಿಗೆ modi ಸರ್ಕಾರ ನಿಂತಿದೆ ಅಂತೇಳಿ congress ನಾಯಕರು ಆರೋಪ ಮಾಡ್ತಾನೆ ಇದ್ದಾರೆ. ಹೀಗಿದ್ರು IT, ED ಸಂಸ್ಥೆಗಳು ಇಲ್ಲೇನೂ ಅವ್ಯವಹಾರ ನಡೆದೇ ಇಲ್ಲ ಅನ್ನೋ ರೀತಿ ಕಣ್ಮುಚ್ಕೊಂಡು ಕೂತಿವೆ. ಹಾಗಾದ್ರೆ ಏನಿದು adani ಕತೆ, ಇವರು ಸೇಫ್ ಆಗಿದ್ದು ಹೇಗೆ ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಅಂಬಾನಿಗೆ modi ಸರ್ಕಾರ ಅನುಕೂಲ ಮಾಡಿಕೊಟ್ಟಿರೋ ಆರೋಪ ಏನು ಅನ್ನೋದನ್ನ ನೀವು ನೋಡ್ಲೇಬೇಕು. ಇಲ್ಲಿ ನೋಡಿ, ಇದು ಕಳೆದ ಡಿಸೆಂಬರ್ 8ರಂದು ರಾಜ್ಯ congress ಮಾಡಿದ್ದ ಟ್ವೀಟ್. ಈ ಟ್ವೀಟ್ ನಲ್ಲಿ ಹೀಗಿದೆ: 53 ಬ್ಯಾಂಕುಗಳಿಂದ 49,000 ಕೋಟಿ ರೂಪಾಯಿ ಸಾಲ ತೆಗೆದುಕೊಂಡಿದ್ದ ಅನಿಲ್ ಅಂಬಾನಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಮೂಲಕ modi ಸರ್ಕಾರ ಮರುಪಾವತಿ ಮಾಡಲು ಹೇಳಿದ ಮೊತ್ತ ಎಷ್ಟು ಗೊತ್ತಾ? ಕೇವಲ 455 ಕೋಟಿ ರೂಪಾಯಿ ಮಾತ್ರ. ಕರ್ನಾಟಕದಲ್ಲಿ ರಾಜ್ಯ congress ಸರ್ಕಾರ ಬಡವರಿಗೆ ಕೊಡುತ್ತಿರುವ ಗ್ಯಾರಂಟಿ ಯೋಜನೆಗಳಿಗೆ ಅಸಹಕಾರ ನೀಡುತ್ತಿರುವ, ಅಪಪ್ರಚಾರ ಮಾಡುತ್ತಿರುವ narendra modi, ಇದು ನ್ಯಾಯವೇ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿತ್ತು. ಅಷ್ಟೇ ಅಲ್ಲ, ರಾಜ್ಯ congress ಈ ಟ್ವೀಟ್ ನಲ್ಲಿ the wire ಸುದ್ದಿ ಸಂಸ್ಥೆ ಮಾಡಿದ್ದ ಟ್ವೀಟ್ ನ ಸ್ಕ್ರೀನ್ ಶಾಟ್ ಅನ್ನು ಶೇರ್ ಮಾಡಿತ್ತು. ಹಾಗಾದ್ರೆ modi ಸರ್ಕಾರ 49,000 ಕೋಟಿ ರೂಪಾಯಿ ಸಾಲಕ್ಕೆ ಕೇವಲ 455 ಕೋಟಿ ರೂಪಾಯಿ ಸೆಟಲ್ಮೆಂಟ್ ಕೊಟ್ಟಿದ್ದಕ್ಕೆ ಇದರಿಂದ ಅನಿಲ್ ಅಂಬಾನಿ ಅವರನ್ನ ಉದ್ಧಾರ ಮಾಡೋದಕ್ಕೆ ನಿಂತಿದೆಯಾ ಕೇಂದ್ರ ಸರ್ಕಾರ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ನಿಮ್ಗೆ ಗೊತ್ತಿರಲಿ, ಕಳೆದ ಆಗಸ್ಟ್ನಲ್ಲಿ ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾಗಿದ್ದ ಉದ್ಯಮಿ ಅನಿಲ್ ಅಂಬಾನಿ ಒಡೆತನದ reliance infra ದೊಡ್ಡ ಪ್ರಮಾಣದ ಬಾಹ್ಯ ಸಾಲವನ್ನ ಮರುಪಾವತಿಸುವುದಾಗಿ ಹೇಳಿಕೊಂಡಿತ್ತು. ಇದರಿಂದ ಕಂಪನಿಯ ಒಟ್ಟು ಸಾಲ 3,831 ಕೋಟಿ ರೂಪಾಯಿನಿಂದ ಗಣನೀಯ ಇಳಿಕೆ ಕಂಡು 475 ಕೋಟಿ ರೂಪಾಯಿಗಳಿಗೆ ಕುಸಿದಿತ್ತು. ಇನ್ನ ಅನಿಲ್ ಅಂಬಾನಿ ಬಗ್ಗೆ ಗೊತ್ತಲ್ವಾ? ಇವರು mukesh ambani ಸಹೋದರ. ಶೂನ್ಯದಿಂದ ರಿಲಯನ್ಸ್ ಸಂಸ್ಥೆಯನ್ನ ಕಟ್ಟಿ ಜಗತ್ತಿನ ಅತಿ ದೊಡ್ಡ ಕಂಪನಿಯನ್ನಾಗಿ ಮಾಡಿದ ಧೀರುಭಾಯಿ ಅಂಬಾನಿಯವರ ಸುಪುತ್ರ. ಅಣ್ತಮ್ಮಂದಿರಿಬ್ಬರು ಲಕ್ಷಾಂತರ ಕೋಟಿ ರೂಪಾಯಿಯ ಒಡೆಯರು. ಹೀಗಿದ್ರು ಕೇಂದ್ರ ಸರ್ಕಾರ ಅನಿಲ್ ಅಂಬಾನಿಗೆ ಒನ್ ಟೈಮ್ ಸೆಟಲ್ಮೆಂಟ್ಗೆ ಕೇವಲ 455 ಕೋಟಿ ರೂಪಾಯಿ ನಿಗದಿಪಡಿಸಿದ್ದು ಎಷ್ಟು ಸರಿ? ರೈತರ ಸಾಲ ಮನ್ನಾ ಮಾಡಲು ಮೀನಾಮೇಷ ಎಣಿಸುವ ಕೇಂದ್ರ ಸರ್ಕಾರ ದೇಶದ ಶ್ರೀಮಂತ ಉದ್ಯಮಿಗಳ ಬೆನ್ನಿಗೆ ನಿಲ್ಲೋದು, ಅವರ ಸಾವಿರಾರು ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡೋದು ಸರಿನಾ?
ಇದರಿಂದ ದೇಶ ದಿವಾಳಿ ಆಗೋದಿಲ್ವೇ ಮೋದಿಜಿ ಅಂತೇಳಿ ಜನಸಾಮಾನ್ಯರು ಪ್ರಶ್ನೆ ಕೇಳ್ತಿದ್ದಾರೆ. ಇನ್ನ ಇದಕ್ಕೆ ಸಂಬಂಧಿಸಿದಂತೆ ಇವತ್ತು congress ಸರ್ಕಾರ ಮತ್ತೊಂದು ಟ್ವೀಟ್ ಮಾಡಿದೆ. ಅದರಲ್ಲಿ ಹೀಗಿದೆ: ನಾ ಕಾವುಂಗ ನಾ ಕಾನೆ ದುಂಗ ಎಂದು ಅಬ್ಬರದ ಭಾಷಣ ಹೊಡೆಯುವ narendra modi ತಮ್ಮ ಅಧಿಕಾರಾವಧಿಯಲ್ಲಿ ಸಿರಿವಂತರನ್ನ ಮತ್ತಷ್ಟು ಶ್ರೀಮಂತಗೊಳಿಸಿದ್ದಾರೆ. ಭಾರತದ ಶತಕೋಟ್ಯಾಧಿಪತಿಗಳ ಸಂಪತ್ತು ಕಳೆದ ಒಂದು ವರ್ಷದ ಅವಧಿಯಲ್ಲಿ 42% ಏರಿಕೆ ಕಂಡಿದ್ದು ವಿಶ್ವದಲ್ಲೇ ಮೂರನೇ ಸ್ಥಾನದಲ್ಲಿದೆ ಅಂತೇಳಿ ಸ್ವಿಸ್ ಬ್ಯಾಂಕ್ UBS ವರದಿ ಹೇಳಿದೆ. ಕಳೆದ 10 ವರ್ಷಗಳಲ್ಲಿ ಭಾರತದ ಶತಕೋಟ್ಯಾಧಿಪತಿಗಳ ಒಟ್ಟು ಸಂಪತ್ತು 3 ಪಟ್ಟು ಅಂದ್ರೆ 263% ಏರಿಕೆ ಕಂಡಿದೆ ಅಂತೇಳಿ ರಾಜ್ಯ congress ಕುಟುಕಿದೆ. ದೇಶದ ಬಡವರು, ರೈತರ ಒಂದೇ ಒಂದು ರೂಪಾಯಿ ಸಾಲ ಮನ್ನಾ ಮಾಡದ modi ಸರ್ಕಾರ ಕಳೆದ 5 ವರ್ಷಗಳಲ್ಲಿ ಶ್ರೀಮಂತರ, ಉದ್ಯಮಿಗಳ ಸುಮಾರು 10 ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದೆ. ಇದು ಸಿರಿವಂತರಿಗೆ ಕೇಂದ್ರ BJP ಸರ್ಕಾರದ ಗ್ಯಾರಂಟಿನ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕುಟುಕಿದೆ. adani ಮೇಲೂ 265 ಮಿಲಿಯನ್ ಲಂಚ ಆರೋಪ. anil ambani ದೇಶದ ಬ್ಯಾಂಕುಗಳಿಂದ ಸಾಲ ಪಡೆದಿದ್ರೆ ಅತ್ತ ಉದ್ಯಮಿ gautam adani ಹಾಗೂ ಅವರ ಸಹೋದರನ ಮಗ ಸಾಗರ್ adani ಮತ್ತು ಇತರರ ವಿರುದ್ಧ 2000 ಕೋಟಿ ರೂಪಾಯಿ ಲಂಚ ಪ್ರಕರಣ ಅಮೆರಿಕದಲ್ಲಿ ದಾಖಲಾಗಿದೆ. ಇದು ದೇಶದಲ್ಲಿ ಭಾರಿ ಸಂಚಲನವನ್ನ ಮೂಡಿಸಿದೆ. ಭಾರತದಲ್ಲಿ ಸೌರಶಕ್ತಿ ಗುತ್ತಿಗೆಗಳನ್ನ ಪಡೆಯಲು adani ಸಂಚು ನಡೆಸಿದ್ರು ಅನ್ನೋ ಆರೋಪ ಕೇಳಿಬಂದಿದೆ. adani ಬಂಧನಕ್ಕೆ ವಿಪಕ್ಷಗಳು ಪಟ್ಟು ಹಿಡಿಯುತ್ತಿದ್ರು modi ಸರ್ಕಾರ ಜಾಣ ಮೌನ ಅನುಸರಿಸುತ್ತಿದೆ. ಯಾಕಂದ್ರೆ adani ಮತ್ತು modi ನಡುವೆ ಸ್ಟ್ರಾಂಗ್ ಫ್ರೆಂಡ್ಶಿಪ್ ಇದೆ ಅನ್ನೋ ಮಾತುಗಳು ಹರಿದಾಡ್ತೇವೆ. ಈ ಹಿಂದೆ modi ಗುಜರಾತ್ನಲ್ಲಿ ಸಿಎಂ ಆಗಿದ್ದಾಗಿನಿಂದಲೂ ಗುಜರಾತ್ ಮೂಲದ ಉದ್ಯಮಿ ಅದಾನಿಗೂ ಪ್ರಧಾನಿ modi ಅವರಿಗೂ ಫ್ರೆಂಡ್ಶಿಪ್ ಉತ್ತಮವಾಗಿತ್ತು ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಇದೇ ಕಾರಣಕ್ಕೆ ಕಳೆದ 10 ವರ್ಷಗಳ ಹಿಂದೆ ದೇಶದ ಶ್ರೀಮಂತ ಉದ್ಯಮಿಗಳ ಸಾಲಿನಲ್ಲಿ adani 10ಕ್ಕಿಂತ ಕೆಳಗಿದ್ದು, ಇತ್ತೀಚೆಗೆ ದಿಢೀರ್ ಅಂತೇಳಿ ದೇಶದ ನಂಬರ್ 1 ಶ್ರೀಮಂತ ಉದ್ಯಮಿ ಪಟ್ಟ ಅಲಂಕರಿಸಿದ್ರು. ಅಂದ್ರೆ modi ನೇತೃತ್ವದ ಕೇಂದ್ರ ಸರ್ಕಾರ adani ಪರ ಕೆಲಸ ಮಾಡಿದೆ, adani ಬೆನ್ನಿಗೆ ಪರೋಕ್ಷವಾಗಿ ನಿಂತಿದೆ. ಹೀಗಾಗಿ ಚುನಾವಣೆಗಳ ಟೈಮಲ್ಲಿ adani ದುಡ್ಡು BJP ಪರ ನೀರಿನಂತೆ ಖರ್ಚು ಮಾಡ್ತಾರೆ ಅನ್ನೋ ಮಾತುಗಳು ಇವೆ. ಅದೇನೇ ಇದ್ರೂ ಬಡವರ ಮತ್ತು ರೈತರ ಸಾಲ ಮನ್ನಾ ಮಾಡೋಕೆ ಮೀನಾಮೇಷ ಎಣಿಸೋ ಕೇಂದ್ರ BJP ಸರ್ಕಾರ ಅಂಬಾನಿ ಮತ್ತು ಅದಾನಿಗಳ ಲಕ್ಷ ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡ್ತಿರೋದು, ಅವರ ಮೇಲೆ ಏನೇ ಆರೋಪಗಳು ಕೇಳಿ ಬಂದ್ರೂ ಅವರ ಬೆನ್ನಿಗೆ ಸರ್ಕಾರ ನಿಲ್ತಾ ಇರೋದು ನಿಜಕ್ಕೂ ವಿಪರ್ಯಾಸ. ಹಾಗಾದ್ರೆ BJP ಅಂದ್ರೆ ಶ್ರೀಮಂತರ ಪರ ಇರೋ ಪಾರ್ಟಿನ? modi ಸರ್ಕಾರ ಬಡವರ ಬಗ್ಗೆ ಕನಿಕರ ತೋರಿಸಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.